ವಿದೇಶದಲ್ಲಿರೋ ಭಾರತೀಯರಿಂದ ಲಕ್ಷ ಲಕ್ಷ ಕೋಟಿ ತಾಯ್ನಾಡಿಗೆ ಹರಿದು ಬರುತ್ತಿದೆ ಹಣದ ಹೊಳೆ. ಕಳೆದ ವರ್ಷ ಪ್ರಧಾನಿ ನರೇಂದ್ರ ಮೋದಿಯವರು ಕುವೈತ್ಗೆ ಭೇಟಿ ಕೊಟ್ಟಿದ್ದು ನಿಮಗೂ ನೆನಪಿರಬಹುದು. ಅಲ್ಲಿ ಗಲ್ಫ್ ಸ್ಪಿಕ್ ಸಂಸ್ಥೆಯಲ್ಲಿ ಕೆಲಸ ಮಾಡ್ತಿದ್ದ ಭಾರತ ಮೂಲದ ಕಾರ್ಮಿಕರೊಂದಿಗೆ ಬಹಳ ಹೊತ್ತು ಮಾತುಕತೆ ನಡೆಸಿದ್ರು. ಅವರ ಅನುಭವಗಳು, ಮನೆಯ ಸ್ಥಿತಿ, ಹಣಕಾಸು ಪರಿಸ್ಥಿತಿ, ಭಾರತದಿಂದ ಬಹಳ ದೂರ ಬಂದು ಕೆಲಸ ಮಾಡ್ತಿರೋದ್ರ ಬಗ್ಗೆ ಎಲ್ಲ ಕೇಳ್ಕೊಂಡಿದ್ರು. ಹಾಗೆ ಇಲ್ಲಿ ಕೆಲಸ ಮಾಡ್ತಿರೋ ನಿಮ್ಮಿಂದ ಭಾರತ ದೇಶಕ್ಕೆ ಏನು ಸಿಗುತ್ತೆ ಗೊತ್ತಾ, ನಿಮ್ಮಿಂದಲೂ ಭಾರತದ ಅಭಿವೃದ್ಧಿ ಆಗ್ತಿದೆ ಗೊತ್ತಾ ಅಂತ ಕೇಳುವ ಮೂಲಕ ಆ ಕಾರ್ಮಿಕರಲ್ಲಿ ಉತ್ಸಾಹ ಮೂಡಿಸಿದ್ರು. ಅಲ್ಲಿ ಕೆಲಸ ಮಾಡಿ ದುಡಿದ ದುಡ್ಡಿನಲ್ಲಿ ಹೆಚ್ಚಿನ ಮೊತ್ತವನ್ನು ಅವರು ಭಾರತಕ್ಕೆ ಕಳಿಸ್ತಿದ್ದಾರೆ. ಆ ಮೂಲಕ ವಿದೇಶದಿಂದ ದೊಡ್ಡ ಮೊತ್ತದ ಹಣ ಭಾರತಕ್ಕೆ ಹರಿದು ಬರ್ತಾ ಇದೆ. ಆ ಹಣದಿಂದ ಹಲವು ಕುಟುಂಬಗಳು ಉತ್ತಮ ಬದುಕು ಕಟ್ಟಿಕೊಳ್ತಾ ಇವೆ, ಜೀವನ ಮಟ್ಟ ಸುಧಾರಿಸ್ತಾ ಇದೆ. ಹೊರದೇಶದಲ್ಲಿರೋ ಭಾರತೀಯರು ತಮ್ಮ ಮನೆಯವರಿಗೆ ಕಳಿಸಿರೋ ಒಟ್ಟು ಮೊತ್ತ 2024ರಲ್ಲಿ 129.4 ಬಿಲಿಯನ್ ಡಾಲರ್ ಆಗಿದೆ. ಸತತ ಮೂರನೇ ವರ್ಷವೂ ವಿದೇಶಗಳಿಂದ ಭಾರತೀಯರು ತವರಿಗೆ ಕಳಿಸಿರೋ ಹಣದ ಮೌಲ್ಯ 100 ಬಿಲಿಯನ್ ಡಾಲರ್ ದಾಟಿದೆ. ಅಂದರೆ ಸುಮಾರು 8.56 ಲಕ್ಷ ಕೋಟಿ ರೂಪಾಯಿಗೂ ಹೆಚ್ಚು ಹಣವು ಭಾರತದೊಳಗೆ ಹರಿದು ಬಂದಿದೆ. ಈ ಬಾರಿ 2024ರ ಡಿಸೆಂಬರ್ ತ್ರೈಮಾಸಿಕದಲ್ಲೇ 36 ಬಿಲಿಯನ್ ಡಾಲರ್ ಹಣವು ಭಾರತದಲ್ಲಿನ ಕುಟುಂಬಗಳಿಗೆ ಸೇರಿದೆ. ಈ ಮೂಲಕ 2024ರಲ್ಲಿ ಒಟ್ಟು 129.4 ಬಿಲಿಯನ್ ಡಾಲರ್, ಅಂದರೆ ಸುಮಾರು 11 ಲಕ್ಷ ಕೋಟಿ ರೂಪಾಯಿಗಳನ್ನು ವಿದೇಶದಲ್ಲಿನ ಭಾರತೀಯರು ತಮ್ಮ ಮನೆಯವರಿಗೆ ಕಳಿಸ್ಕೊಟ್ಟಿದ್ದಾರೆ. IT ಕ್ಷೇತ್ರದಲ್ಲಿ ಭಾರತದ ಬೆಳವಣಿಗೆ ಮತ್ತು ಅಮೆರಿಕ ಸೇರಿದಂತೆ ವಿದೇಶಗಳಿಗೆ ಭಾರತೀಯರ ಸಂಚಾರವು 25 ವರ್ಷಗಳಿಂದ ಹೆಚ್ಚಾಗ್ತಾ ಇದೆ. 2008ರಿಂದಲೂ ವಿದೇಶದಿಂದ ಹೆಚ್ಚಿನ ಹಣ ಪಡೆಯುವ ದೇಶದ ಪಟ್ಟಿಯಲ್ಲಿ ಭಾರತ ಮುಂಚೂಣಿ ಸ್ಥಾನದಲ್ಲಿದೆ. ಉತ್ತಮ ವೃತ್ತಿ ಕೌಶಲ್ಯಗಳು ಹಾಗೂ ಕ್ರಿಯಾಶೀಲತೆಯ ಕಾರಣಗಳಿಂದ ಉತ್ತರ ಅಮೆರಿಕ, ಯುರೋಪ್ ಹಾಗೂ ಗಲ್ಫ್ ರಾಷ್ಟ್ರಗಳಲ್ಲಿ ಉದ್ಯೋಗ ಗಿಟ್ಟಿಸಿಕೊಳ್ಳುವ ಹಾಗೂ ವಲಸೆ ಹೋಗುವವರ ಸಂಖ್ಯೆ ಹೆಚ್ಚಾಯಿತು. ಹಾಗೆ ಆ ದೇಶಗಳಿಂದ ಭಾರತಕ್ಕೆ ಹರಿದು ಬರುವ ಹಣದ ಪ್ರಮಾಣವೂ ಜಾಸ್ತಿಯಾಯಿತು. 35 ವರ್ಷಗಳಲ್ಲಿ ವಿದೇಶಕ್ಕೆ ವಲಸೆ ಡಬಲ್. ಗಲ್ಫ್ ರಾಷ್ಟ್ರಗಳಲ್ಲಿ ಅತಿ ಹೆಚ್ಚು ಭಾರತೀಯರು. ವಿದೇಶಗಳಿಗೆ ವಲಸೆ ಹೋಗುವ ಪ್ರಮಾಣ ವರ್ಷದಿಂದ ವರ್ಷಕ್ಕೆ ಹೆಚ್ಚಾಗ್ತಾನೇ ಇದೆ. 1990ರಲ್ಲಿ 66 ಲಕ್ಷ ಇದ್ದ ವಲಸೆ ಹೋಗುವವರ ಸಂಖ್ಯೆ 2024ಕ್ಕೆ 1.85 ಕೋಟಿ ಜನರಿಗೆ ತಲುಪಿದೆ. ಇದೇ ಅವಧಿಯಲ್ಲಿ ಜಾಗತಿಕವಾಗಿ ವಲಸೆ ಪ್ರಮಾಣ 4.3%ರಿಂದ 6%ಕ್ಕೆ ಏರಿಕೆಯಾಗಿದೆ. ಇನ್ನು ಭಾರತೀಯರು ಅಮೆರಿಕ, ಯುರೋಪ್ ರಾಷ್ಟ್ರಗಳನ್ನು ಬಿಟ್ಟರೆ ಹೆಚ್ಚಿನ ಸಂಖ್ಯೆಯಲ್ಲಿ ಗಲ್ಫ್ ರಾಷ್ಟ್ರಗಳಿಗೆ ಉದ್ಯೋಗಕ್ಕಾಗಿ ಹೋಗ್ತಾ ಇದ್ದಾರೆ. ಒಟ್ಟು ಭಾರತೀಯರ ಪೈಕಿ ಗಲ್ಫ್ ರಾಷ್ಟ್ರಗಳಲ್ಲೇ ಅರ್ಧದಷ್ಟು ಜನರು ಕೆಲಸ ಮತ್ತು ನೆಲೆಯನ್ನ ಕಂಡುಕೊಂಡಿದ್ದಾರೆ. RBIನ ವರದಿಯ ಪ್ರಕಾರ ಕೋವಿಡ್ ಸಾಂಕ್ರಾಮಿಕದ ನಂತರದಲ್ಲಿ ಈ ಪ್ರಮಾಣವು ಏರುಗತಿಯಲ್ಲಿದೆ. 2020ರಲ್ಲಿ 79.8 ಬಿಲಿಯನ್ ಡಾಲರ್ ಇದ್ದ ಹಣದ ಹರಿವು ಈಗ 129 ಬಿಲಿಯನ್ ಡಾಲರ್ವರೆಗೂ ತಲುಪಿದೆ. ಜಾಗತಿಕ ಮಟ್ಟದಲ್ಲಿ 2024ರಲ್ಲಿ ಮೆಕ್ಸಿಕೋಗೆ ವಿದೇಶಗಳಿಂದ 68 ಬಿಲಿಯನ್ ಡಾಲರ್ ಜಮೆಯಾಗಿದ್ರೆ, ಚೀನಾಗೆ 48 ಬಿಲಿಯನ್ ಡಾಲರ್ ಹಣವು ವಲಸಿಗರಿಂದ ಸೇರಿದೆ. ಭಾರತದ ಪ್ರಜೆಯಾಗಿದ್ದು ಬೇರೆ ದೇಶಗಳಲ್ಲಿ ಕೆಲಸ ಮಾಡ್ತಿರೋ ಎನ್ಆರ್ಐಗಳು ಹಾಗೂ ಬೇರೆ ದೇಶಗಳಲ್ಲೇ ನೆಲೆಯಾಗಿರುವ ಭಾರತೀಯ ಮೂಲದವರಿಂದ ಭಾರತದಲ್ಲಿನ ಖಾತೆಗಳಿಗೆ ಜಮೆಯಾಗ್ತಿರುವ ಹಣದ ಲೆಕ್ಕಾಚಾರವನ್ನು ಆರ್ಬಿಐ ಕಲೆ ಹಾಕಿದೆ. ಇನ್ನು ಭಾರತದ ವಿದೇಶಾಂಗ ವ್ಯವಹಾರಗಳ ಸಚಿವಾಲಯದ ಪ್ರಕಾರ ಜಗತ್ತಿನಾದ್ಯಂತ 210 ದೇಶಗಳಲ್ಲಿರುವ ಭಾರತೀಯರ ಸಂಖ್ಯೆ 1.34 ಕೋಟಿ. ಇನ್ನು ಅಲ್ಲೇ ನೆಲೆಸಿರುವ ಭಾರತೀಯ ಮೂಲದವರ ಸಂಖ್ಯೆ 1.86 ಕೋಟಿ ಜನರಿಗೂ ಹೆಚ್ಚು. ಅಂದರೆ ಒಟ್ಟು 3.21 ಕೋಟಿ ಭಾರತೀಯರು ವಿದೇಶಗಳಲ್ಲಿದ್ದಾರೆ. ಈ ಪೈಕಿ ಅಮೆರಿಕದಲ್ಲಿ 44.6 ಲಕ್ಷ ಜನರು, ಇಂಗ್ಲೆಂಡ್ನಲ್ಲಿ 17.64 ಲಕ್ಷ, ಯುಎಇನಲ್ಲಿ 34.25 ಲಕ್ಷ, ಕೆನಡಾದಲ್ಲಿ 16.89 ಲಕ್ಷ, ದಕ್ಷಿಣ ಆಫ್ರಿಕಾದಲ್ಲಿ 15.6 ಲಕ್ಷ, ಶ್ರೀಲಂಕಾದಲ್ಲಿ 16.14 ಲಕ್ಷ, ಸೌದಿ ಅರೇಬಿಯಾದಲ್ಲಿ 25.94 ಲಕ್ಷ, ಮ್ಯಾನ್ಮಾರ್ನಲ್ಲಿ 20 ಲಕ್ಷ ಜನರು, ಮಲೇಷ್ಯಾದಲ್ಲಿ 29.84 ಲಕ್ಷ, ಕುವೈತ್ನಲ್ಲಿ 10.29 ಲಕ್ಷ ಜನರು ನೆಲೆಸಿದ್ದಾರೆ. ಆರ್ಬಿಐನ ಅಂದಾಜಿನ ಪ್ರಕಾರ 2029ರ ವೇಳೆಗೆ ವಿದೇಶಗಳಿಂದ ಭಾರತಕ್ಕೆ ಕಳಿಸುವ ಹಣದ ಪ್ರಮಾಣವು 160 ಬಿಲಿಯನ್ ಡಾಲರ್ಗೆ ತಲುಪುವ ಸಾಧ್ಯತೆ ಇದೆ.